ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಆಗ್ಯದ. ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ ಮಾರ್ನಿಂಗ್ ಮಾರ್ನಿಂಗ್, ಬಟ್ ವಿಡಿಯೋನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಬರ್ರಿ. ಬೆಳಗ್ಗೆಯಿಂದ ಏನೆಲ್ಲ ಆಯಿತು, ಇವತ್ತು ಏನೆಲ್ಲ ಸ್ಪೆಷಲ್ ಇತ್ತು ಇಲ್ಲಿವರೆಗೆ. ಹನ್ನೊಂದು ಮೂವತ್ತಾಗ್ಯದ ಈಗ. ಸೊ ಇಲ್ಲಿವರೆಗೆ ಏನೆಲ್ಲ ಇತ್ತು ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ನಾನು ಮತ್ತೆ ಸಿಗ್ತೀನಿ. ಯಾಕೆ ರೆಡಿ ಆಗೀನಿ, ಎಲ್ಲಿ ಹೊಂಟೀನಿ ಎಲ್ಲನೂ ನಿಮ್ಗೆ ಹೇಳ್ತೀನಿ. ಗುಡ್ ಮಾರ್ನಿಂಗ್ ತನು. ಹಲೋ ಸ್ನೇಹಿತರೆ, welcome back to the channel. ಶುಭೋದಯ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ಹೌದಲ್ರಿ? ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀವಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತು ಬುಧವಾರ, ನಮ್ಮ ತನ್ನೊಂದು ಸ್ಕೂಲ್ ರಜೆ ಇವತ್ತು. ಯಾಕಂದ್ರೆ ಮೊಹರಮ್ ಐತಿ, ಹೌದಲ್ರಿ ಗುಂಡು? ಹಾಂ, ಅದಕ್ಕೆ ಖುಷಿ ಆಗ್ಬಿಟ್ಟಾರ ಅವ್ರು. ಸ್ಕೂಲ್ ರಜೆ ಇದ್ರೆ ಖುಷಿ ಆಗ್ಬಿಡ್ತಾರ ಅವ್ರು, ಮೇಡಮ್ ಅವ್ರು. ಮತ್ತು ಈಗ ಎದ್ದಾರ. ಏನು ಕುಡಿಯತ್ತೀರಿ ಗುಂಡಮ್ಮ ನೀವು? ದುಡ್ಡು ದುಡ್ಡು ಕುಡಿಯಕತ್ತಾರ ಅವರು. ಬಿಸಿ ಅದಾವ ಇಟ್ಕೊಂಡು ಕುಂತಾಳ. ಹಾಂ, ಗುಡ್ ಮಾರ್ನಿಂಗ್ ಹೇಳಿ ಫ್ರೆಂಡ್ಸಿಗೆ. ಮತ್ತೆ ಫ್ರೆಂಡ್ಸ್. ಹ್ಞೂ, ಮತ್ತು ಇಲ್ಲಿ ಒಂದು ಚಹಾ ಇಟ್ಟೀನಿ ಕಾಕಾರ್ದಿದ್ದು. ಅವರು ಎದ್ದಾರ. ಕಾವೇರಿದ ರಜೆ ಇಲ್ಲ, ನಮ್ಮ ತನ್ನೊಂದು ರಜಷ್ಟೇ ರಜೆ ಐತಿ, ಹೌದಲ್ವ? ಕಾವಂಟಿಗೆ ಸೂಟಿ ಇಲ್ಲ, ನಿನಗಷ್ಟ ಸೂಟಿ. ಚಲೋ ನೋಡುವ ನಿಂದ, ಹೌದಲ್ಲ? ಆ್ಯಸ್ ಯೂಶ್ವಲ್ ಮಳೆ ಸ್ಟಾರ್ಟ್ ಆಗೈತಿ. ಜಿಟಿ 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 ಸ್ಟಾರ್ಟ್ ಐತೆ ನೋಡ್ರಿ ಮಳೆ ಅಂತೂ. ಸೊ ನೇಚರ್ ಹಿಂಗೈತೆ ನೋಡ್ರಿ, ಸಖತ್ತಾಗೈತಿ ಕ್ಲೈಮೇಟ್ ಅಂತೂ. ಸೂಪರಾಗಿ ಕಾಣತೈತಿ ವ್ಯೂ. ನೋಡ್ತಾ ಇರ್ಬೋದು, ಸಣ್ಣಗೈತಿ ಮಳೆ.
ಇದೇನಿದೆ
ಹೂವಳ್ಳದ ದೇವ್ರದ್ದು.
ಹಂಗ ಹಿಡ್ಕೊಂಡು ಜಗಳ ಇಟ್ಕೊಂಡು
ಎದ್ದೇನಪ್ಪ?
ಯಾರಿಗೆ?
ನೀನ
ಹಾಂ,
ಹಾಂ, ಎದ್ದು ನೋಡುವ.
ಚಾ
ಚ
ಅದಕ್ಕೆ ಹೆಂಗೆ ನೋಡತ್ತ ನೋಡ, ಅದನ್ನು ನೋಡತ್ತೀನಿ ನಾನು.
ಯಾಕೆ?
ಯಾಕೆ ನಿಮ್ಮ ಅಜ್ಜನ ಆಪರಿ ನೋಡಾತಿ?
ಹಾ.
ಹಾಂ,
ಮತ್ತೆ ಒಂದು ಮನೆ
ಏ ನೋಡ್ದ.
ಹ್ಞೂ, ದುಡ್ಡು ಕುಡ್ರಿ,
ಇಲ್ಲ, ಪಟ ಪಟ ಕುಡಿ. ಅರೆ ಇಲ್ಲ,
ಕುಡಿತಾ ಶಾನೆ ಆಕಿ. ಮತ್ತೇನು ಅತ್ತೆ ಮನೆಗೆ ಹೋಗುದನೀಗ? ಹಾಂ,
ಈಗೆಲ್ಲ ಹೋಗುದಿಲ್ಲ. ಇಲ್ಲೇ ತಕ್ಕತೈ ತಕ್ಕೈತೆ ಅಂತ ಕುಣಿ.
ಅವ್ರ ಮನೆಗೆ ಹೋಗ್ಕಾಳಕಿ, ಅವ್ರ ತಮ್ಮ ನಡೆಸ್ಬೇಕಲ್ಲ.
ಹೌದು ಗುಂಡು. ಹ್ಞೂ ಹ್ಞೂ,
ಅಗರ್ ಅಗರ್ ಸುಡ್ತಾವ ನೋಡವ್ರ.
ನೋಡಿರಿ ಸ್ನೇಹಿತರೆ, ಈ ರೀತಿಯಿಂದ ಸ್ಟಾರ್ಟ್ ಆಗೈತಿ ಇವತ್ತು ರುಟೀನ್. ನೋಡೋಣ ಇವತ್ತಿನ ದಿನ ಹೆಂಗೆ ಹೋಕೈತೆ ಅಂತ ಹೇಳಿ. ಸೊ ವಿಡಿಯೋನ ನೀವಂತೂ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸಬರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತು ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೆ ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ನಾನು ನೀರು ಇಟ್ಟೀನಿ, ಜೀರಿಗೆ ನೀರು ಸೋಸಿ ಇಟ್ಕೊಂಡು ಬಂದೇನಿ, ಇನ್ನೂ ಕುಡ್ದಿಲ್ಲ, ಕುಡಿಬೇಕು. ಇವ್ರಿಗೆ ಚಹಾ ಕೊಟ್ಟೆ, ತಂಪಿಗೆ ಮೊದಲು ಚಹಾ ಬೇಕು. ನಮ್ಮ ಬಂಗಾರ ನೀನೇ ಲಘು ಮಕ್ಕೊಂಡಿತ್ತು. ಗುಂಡು ಹಶುವಾಗೈತೇನಪ್ಪ ಬಂಗಾರ, ಹಶುವಾಗೈತಿ? ನೀನು ಭಾಳ ಲಘು ಮಕ್ಕೊಂಡಾಳ್ರಿ. ಎಂಟೂವರೆ ಒಂಬತ್ತು ಆಗಕ್ಕೆ ಬಂದಿತ್ತು ನಿನ್ನ, ಆವಾಗ ಮಕ್ಕೊಂಡಾಳ. ಸಾವಕಾಶವಾ
ಏನಾತ?
ಬೀಳ್ತಿತ್ತು ಕಪ್ಪು ಕೈ ಅಂದು. ಸೊ ನಂದಂತೂ ರುಟೀನ್ ಸ್ಟಾರ್ಟ್ ಆಗೈತಿ. ಇವತ್ತು ಬೇಳೆ ಸಾರು ಮಾಡಿದ್ರಾತಂತ ಹೇಳಿ ತೆಳ್ಳಗೆ ಸ್ವಲ್ಪ ಬೇಳೆ ತಿಳಿಯಾಗಿ ಬೇಳೆ ಸಾರು ಮಾಡಿದ್ರಾತಂತ. ತೊಗರಿ ಬೇಳೆನ ಕುದಿಸೆ ನಾನಿಲ್ಲೇ. ಗ್ಯಾಸ್ ಆಫ್ ಆಗ್ಯದ ಈಗ, ಇಲ್ಲೇ ಅನ್ನಕ್ಕೆ ಇಟ್ಟೀನಿ. ಸೊ ಅನ್ನ ಬೇಳೆ ಸಾರು ಮಾಡಿ ಕಾವೇರಿಗೆ ಡಬ್ಬಿ ಕಟ್ಟಬೇಕು. ಆಮೇಲೆ ಏನೈತಿ, ಇಲ್ಲೇ ದೋಸೆ ಅಕ್ಕಿ ನೆನೆ ಹಾಕಿದೆ ನೋಡ್ರಿ. ಈಗ ನೆನಪಾದ ತಕ್ಷಣ ಹಾಕು ಚಲೋ. ನಿನ್ನೆ ಹಾಕ್ಬೇಕಂದೆ ನೆನಪ ಹಾರ್ಬಿಟ್ಟಿದ್ದೆ, ಅದಕ್ಕೆ ಇವತ್ತು ನೆನಪಾದ ತಕ್ಷಣ ಅಕ್ಕಿ ತೊಳಿ ಮುಂದೆನ ನೆನೆ ಹಾಕ್ಕೊಂಡ್ಬಿಟ್ಟಿನಿ. ದೋಸೆ ಅಥವಾ ಪಡ್ಡು ಏನಾದರೂ ಮಾಡ್ಬೋದು ಅಂತ ಹೇಳಿ. ದಿನ ಉಪ್ಪಿಟ್ಟು ಅವಲಕ್ಕಿ ಬೇ ಬೇಜಾರಾಗತ್ತಲ್ಲ, ಸೊ ಈ ಥರ ಅಕ್ಕಿನೂ ನೆನೆಸಿಟ್ಟೀನಿ. ಮತ್ತು ಇಲ್ಲೇ ಮೆಣಸಿನ್ಕಾಯಿ ಮುರಿದಿಟ್ಟಿದ್ದು ನೋಡ್ರಿ. ಸೊ ಇನ್ನೂ ಮೆಣಸಿನ್ಕಾಯಿ ಖಾರ ಮಾಡಿಲ್ಲ, ಮಾಡ್ಬೇಕು ಇವತ್ತು ಎಷ್ಟೊತ್ತಿದ್ರು. ಸೊ ಈ ರೀತಿಯಾಗಿ ನೋಡ್ರಿ ನೀರಿಲ್ಲಿಟ್ಟೀನಿ, ಕುಡಿಬೇಕು ನಾನು ಈಗ ಕುಡಿತೀನಿ. ಈ ಕಡೆ ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ಎತ್ತಿಟ್ಕೊಂಡೀನಿ ಟಿಫನಿಗೆ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಅವಲಕ್ಕಿ ಮಾಡೋಣ ಅಂತ. ಇವು ರಾತ್ರಿ ಬಾಂಡೆ ಬಾಂಡೆ ದಬ್ಬ ಹಾಕ್ಬೇಕು, ಇನ್ನು ಅವಕ್ರ ಜಾಗಕ್ಕೆ ಹಾಕ್ಬೇಕು. ನಮ್ಮ ತನೋ ಪುಟಾಣಿ ಏನೋ ಚಾಲೂ ಮಾಡ್ಯಾಳ, ಆಕಿದು ಏನಾದರೂ ಒಂದು ಹೇಳೋದು ಇರತೈತಿ, ಒಟ್ಟು ಹೇಳ್ತಾಳೆ ಸ್ಟೋರಿ. ಅಕ್ಕಿ ತೊಳೆದಿದ್ದು ನೀರು ಎತ್ತಿಟ್ಟೀನಿ, ಸ್ವಲ್ಪ ಆಮೇಲೆ ಹಾಕ್ತೀನಿ ಅವನ್ನ. ಸ್ನೇಹಿತರೆ ನೋಡ್ರಿ, ಬೇಳೆ ಕುಕ್ಕರ್ ಓಪನ್ ಮಾಡೀನಿ. ಸಿಂಪಲ್ಲಾಗಿ ತಿಳಿ ಸಾರು ಹೇಳಿದೆ. ಹಸಿ ಮೆಣಸಿನ್ಕಾಯಿನ ಹಾಕೀನಿ ಬೇಳೆ ಒಳಗನ. ಇದಕ್ಕೆ ಮತ್ತೆ ಯಾವುದೇ ಖಾರ ಪುಡಿ ಅದು ಏನು ಹಾಕಂಗಿಲ್ಲ, ಸಿಂಪಲ್ಲಾದ ಸಾರು. ನಿನ್ನೆಲ್ಲ ಪುರಿ ಗಿರಿ ಹೆವಿ ಆಗೈತಿ. ಸೊ ಇವತ್ತು ಸಿಂಪಲ್ಲಾಗಿ ಅನ್ನ ಮತ್ತು ತಿಳಿ ಸಾರು ಅಂತ ಹೇಳಿ. ಸೊ ಇಲ್ಲೇ ಒಗ್ಗರಣೆ ಕೊಡಾತೇನೆ ನೋಡ್ರಿ. ನಾನು ಇದ್ರೊಳಗನ ಅವಲಕ್ಕಿ ಮಾಡೋಕಿದ್ದೀನಿ, ಹಿಂಗಾಗಿ ಇದ್ರಾಗ ಒಗ್ಗರಣೆ ಕೊಡಾತೀನಿ ಸಾರಿಗೆ. ಎಣ್ಣೆ ಹಾಕೇನಿ, ಎಣ್ಣೆ ಬಿಸಿ ಆಗೈತಿ.
ಸಾಸ್ವೆ, ಜೀರಿಗೆ ಚಲೋ ತಂಗ ಈ ಥರ ಸಿಡಿಬೇಕ್ರಿ ಅವು, ಇಲ್ಲಾಂದ್ರೆ ಇಸ ಹತ್ತತಾವ. ಆ ನಂತರ ಏನೈತಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು. ಸಿಂಪಲ್ ಆದ ಒಗ್ಗರಣೆ ನೋಡ್ರಿ. ಒಗ್ಗರಣೆ ರೆಡಿ ಆಯ್ತು. ಈ ಒಗ್ಗರಣೆನ ಸಾರೊಳಗೆ ಹಾಕಿದ್ರೆ ಆಯ್ತು ನೋಡ್ರಿ ಸ್ನೇಹಿತರೆ. ನೋಡ್ರಿ, ಎಲ್ಲ ಒಗ್ಗರಣೆನ ಇದ್ರೊಳಗೆ ಹಾಕಿದೆ. ಗ್ಯಾಸ್ ಆನ್ ಮಾಡೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಮತ್ತೇನೂ ಇಲ್ಲ ಇದಕ್ಕೆ, ಸಿಂಪಲ್ ಇಷ್ಟ ಸಾರು ನೋಡ್ರಿ. ಇದು ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಕುಕ್ಕರ್ನಾಗ ಬೇಳೆ ಮತ್ತು ಟೊಮೆಟೊ ಹೆಚ್ಚು ಹಾಕಿದ್ದೆ, ಹಾಗೆ ಹಸಿಮೆಣಸು, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕಿ ಒಂದು ನಾಲ್ಕು ಸೀಟಿ ತೊಗೊಂಡಿದ್ದೆ. ಆ ನಂತರ ಏನೈತಿ, ಇದಕ್ಕೆ ಒಂದು ಒಗ್ಗರಣೆನ ಕೊಟ್ಟೆ. ನೋಡಿದ್ರಿ ನೀವೀಗ. ಇದಕ್ಕೆ ಸಿಂಪಲಾಗಿ ಬರೀ ಉಪ್ಪು ಅಷ್ಟು ಹಾಕಿಬಿಟ್ರೆ ನಮ್ದು ಸಾರು ರೆಡಿ ಆಯ್ತು ನೋಡ್ರಿ. ಸೊ ಇದಕ್ಕೊಂದು ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ, ಸಣ್ಣ ಸ್ಪೂನ್ ಐತಿದು. ಇನ್ನು ಕುದಿಯೋಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಸೊ ಸಾರು ರೆಡಿ ಆಗ್ತೈತೆ ನೋಡ್ರಿ. ಒಂದು ಕುದಿ ಕುದಿಲಿ, ಇಷ್ಟೇ ಇರಲಿ ನೋಡ್ರಿ. ಎಷ್ಟು ತಿಳಿ ಮಾಡೀನಿ ಸಾರು ನಾನು, ಇಷ್ಟ ತಿಳಿ ಸಾರು ಇರಲಿ. ಮಸ್ತ್ ಅಂದ್ರೆ ಈ ಒಂದು ಮಳೆ ಚಳಿಗೆ ಮಸ್ತ್ ಆಗ್ತೈತೆ ರೀ ಈ ತಿಳಿ ಸಾರು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿ ಹುರಿದು ಈ ಥರ ಒಗ್ಗರಣೆ ಕೊಟ್ರೆ ಸಾರು ಘಮ ಘಮ ಅಂತೈತಿ, ಹಾಗೆ ಗಂಟ್ಲಕ್ಕೂ ಹಿತ ಅಂತ ಹೇಳ್ಬೋದು. ಒಳ್ಳೇದು ಕೆಮ್ಮು ನೆಗಡಿಗೆ ಸ್ವಲ್ಪ ಬೆಳ್ಳುಳ್ಳಿನ ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅನ್ಬೋದು. ಜೀರಿಗೆ ಬೆಳ್ಳುಳ್ಳಿ ಭಾಳ ಒಂಥರ ಮೆಡಿಸಿನ್ ಇದ್ದಂಗಲ್ರಿ ಅವು. ಹೀಗಾಗಿ ನೋಡಿರಿ ಕುದೀತಾ ಇದೆ. ಈಗ ಒಂಚೂರು ಇದು ಕುದೀಲಿ. ಕುದ್ದಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಕಾವೇರಿ ಜಳಕಕ್ಕೆ ಹೋಗ್ಯಾಳ. ಸೊ ಸಾಂಬಾರಂತೂ ಆಯಿತು. ಈಗ ಸ ಪಟ್ ಅಂಥೇಳಿ ಅವಲಕ್ಕಿ ಮಾಡಿಬಿಡ್ತೀನಿ ನಾಷ್ಟಕ್ಕೆ. ಸಾರು ನೋಡ್ರಿ ಮಸ್ತ್ ಕುದೀತ ಸಾರು. ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿ ಕೊತ್ತಂಬರಿನೂ ಹಾಕಿದೆ. ಸೊ ಸಾರಂತೂ ರೆಡಿ ಆಯಿತು ನೋಡ್ರಿ. ಸಿಂಪಲ್ ಆದ ತಿಳಿ ಸಾರು. ಮತ್ತು ಇಲ್ಲಿ ಏನೈತಿ, ಅವಲಕ್ಕಿಗೆ ನೋಡ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತ ಕರಿಬೇವು ಇಟ್ಕೊಂಡಿದ್ದೀನಿ ಸಣ್ಣಗೆ ಹೆಚ್ಚಿಬಿಟ್ಟು. ಇನ್ನು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಹೆಚ್ಕೋಬೇಕು ಫಟ್ ಅಂತ ಹೇಳಿ. ಮತ್ತು ನಾನು ಅವಲಕ್ಕಿಗೆ ಒಗ್ಗರಣೆ ಕೊಡ್ತೀನಿ. ಸ್ನೇಹಿತರೆ ನೋಡ್ರಿ, ಅವಲಕ್ಕಿನೂ ಮಾಡಿದೆ ಸಿಂಪಲ್ಲಾಗಿ. ಇವತ್ತಂತೂ ಶೇಂಗಾ ಗಿಂಗ ಏನು ಹಾಕಿಲ್ಲ, ಪ್ಲೇನ್ ಮಾಡೀನಿ.
ಸೊ ಅವಲಕ್ಕಿ ಅಂತೂ ರೆಡಿ ಆಯ್ತು. ಮತ್ತು ಈ ಕಡೆ ಡಬ್ಬಿಗೆ ನೋಡಿರಿ, ಸಾರು ಸ್ವಲ್ಪ ಆರಾಕಿಟ್ಟೀನಿ ಡಬ್ಬಿಗೆ ಹಾಕಕ್ಕೆ, ಸ್ವಲ್ಪ ತಣ್ಣಗಾಗ್ಲಿಲ್ಲ ಅಂಥೇಳಿ. ತನು ಕಾಕಾರ ಹೋದ್ರು ನೋಡ್ರಿ ಅವರು. ಸ್ವಲ್ಪ ಮಳೆ ಕಡಿಮೆ ಆಗಿತ್ತು, ಹೀಗಾಗಿ ಹೋದ್ರು ಅವರು. ಆಕಿನ ಕರ್ಕೊಂಡು ಹೋದ್ರೆ ಆಕಿ ಸಣ್ಣತ್ತಿ ಮನೆಗೆ ಹೋಗ್ತೀನಂತ ಹೋದ್ಲ ನಮ್ಮ ತನು ಪುಟಾಣಿ. ಇವತ್ತು ರಜೆ ಐತಲ್ರಿ ಹುಡುಗರಿಗೇನು, ಸೊ ಅಲ್ಲಿ ಆ ಮನೆಗೆ ಹೋಗ್ತಾಳೆ ಈಗ ಆಕಿ. ಕಾವೇರಿ ರೆಡಿ ಆಗತ್ತಾಳ, ಜಳಕಾತ ರೆಡಿ ಆಗತ್ತಾಳ. ಮಾತ್ರ ಟೈಮ್ ಆಗಕ್ಕೆ ಬಂತು ನೋಡ್ರಿ, ಎಂಟೂವರೆ ಆಯಿತು. ಇನ್ನೇನು ಆಕಿನೂ ಹೋಗ್ತಾಳೆ ಟಿಫನ್ ಮಾಡಿ. ಇತ್ತದು ಗುಂಡೆದಾಗ. ಬರ್ರಿ ಫ್ರೆಂಡ್ಸ್, ಹಾಂ ನಾಷ್ಟ ಮಾಡಿ ಬರ್ರಿ.
ಫ್ರೆಂಡ್ಸ್.
ಇವತ್ತು ಅವಲಕ್ಕಿ ನೋಡ್ರಿ, ಬಿಸಿ ಅದಾವ, ನಾನು ತಿಂದ್ಬಿಡಾತೀನಿ ಈಗ. ಆರಿದ್ರೆ ಮತ್ತೆ ಹೋಗೋದಿಲ್ಲ ಇವು ಅವಲಕ್ಕಿ. ಅದಕ್ಕೆ ನಾನು ಕಾವೇರಿ ಜೊತೆನ ನಾಷ್ಟ ಮಾಡಾಕತ್ತೀನಿ. ಆಕೆಗೂ ಟೈಮ್ ಆಗೈತಿ, ಈಗ ನಾಷ್ಟ ಮಾಡಿ ಹೊರಡ್ತಾಳೆ. ಆಕಿದ ಬಾಕ್ಸು ರೆಡಿ ಮಾಡಿಟ್ಟೀನಿ. ಹ್ಞೂ ಮತ್ತು ಚಲೋ ಆಗಿತ್ತು ನೋಡಿ ಮಳೆ, ಸಣ್ಣಗೆ ಬೀಳ್ತಾನೆ ಐತೆ ನೋಡ್ರಿ. ಸಣ್ಣಗೆ ಅಂದ್ರೆ ಸಣ್ಣಗೆ ಭಾಳ. ಬರ್ರಿ ಸ್ನೇಹಿತರೆ, ಅವಲಕ್ಕಿ ತಿನ್ನೋಣಂತ. ಹಾಗೇನೆ ಸ್ನೇಹಿತರೆ, ನಿನ್ನೆ ಬ್ಲಾಗೇನು ಏನು ಮಾಡಿದ್ದಲ್ಲ, ಅದಾದ ನಂತರ ಸಾಯಂಕಾಲ ಮೊನ್ನೆ ಮೊನ್ನೆ ಸಾಯಂಕಾಲ ಏನು ದೇವ್ರು ಕೂತಿರ್ತಾವಲ್ರಿ, ಮುಸ್ಲಿಂ ಬಾಂಧವ್ರದ್ದು ಮೊಹರಂ ಹಬ್ಬದ ನಿಮಿತ್ತ ದೇವ್ರು ಕೂತಿರ್ತಾವಲ್ಲ, ಅವಕುರ್ದ ಮೆರವಣಿಗೆನ ಆಯಿತು. ಹೀಗಾಗಿ ಭಾಳ ಅಂದ್ರೆ ಭಾಳ ಏನಂದ್ರೆ ಭಯ ಭಕ್ತಿಲೇನ ಮಾಡ್ತಾರಂತ ಹೇಳ್ಬೋದು. ನನಗಂತೂ ಎಲ್ಲ ದೇವರು ಒಂದ ಅಂತ ನಾನು ಭಾವಿಸ್ತೇನೆ ನೋಡ್ರಿ. ಅಷ್ಟೇ ಶ್ರದ್ಧೆ, ಅಷ್ಟೇ ಭಕ್ತಿ ಎಲ್ಲ ದೇವರಲ್ಲೂ ಕಾಣ್ತೀನಿ ನಾನು. ಸೊ ಇದೇ ರೀತಿ ನಮ್ಮ ಏರಿಯಾದೊಳಗೆ ಎಲ್ಲರೂ ಕೂಡ ಎಲ್ಲ ಹಬ್ಬನೂ ಒಟ್ಟಿಗೆ ಸೇರಿ ಮಾಡ್ತಾರೆ. ಅವ್ರದ್ದು ಇವ್ರದ್ದು ಅಂಥೇಳಿ ಭೇದ ಭಾವ ಮಾಡೋಂಗಿಲ್ಲ. ಹೀಗಾಗಿ ಇವತ್ತು ದೇವ ದೇವರ ಒಂದು ಮೆರವಣಿಗೆ ನಡೆದಿತ್ತು. ಮನೆ ಮನೆಗೇನೋ ಭೇಟಿ, ಮನೆ ಮನೆಗೇನೋ ಬಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಮತ್ತು ಈ ರೀತಿಯಾದ ಒಂದು ಸುಂದರ ದೃಶ್ಯ ನೋಡೋಕ್ಕೂ ಭಾಳ ಚಂದ ಸಿಗ್ತೈತಿ. ಇದನ್ನೇನೈತಿ ನನಗೆ ಮಂಜುಳಾ ಅವರು ಬಂದು ವಿಡಿಯೋ ಮಾಡ್ಕೊಂಬಂದು ಕೊಟ್ಟಿದ್ರು. ಸೊ ಅವ್ರು ದೇವರು ಎದ್ದಾಗ ನೋಡೋಕೆ ಹೋಗಿದ್ರು. ಮತ್ತು ನನಗೆ ವಿಡಿಯೋ ಮಾಡ್ಕೊಂಬಂದು ಇದನ್ನು ಶೇರ್ ಮಾಡಿದ್ರು ನೋಡ್ರಿ. ಏ ವಿಡಿಯೋ ಒಳಗೆ ಹಾಕು ನೋಡಿದ ದೇವ್ರದ್ದು ಇದನ್ನು ವಿಡಿಯೋ ಮಾಡೇನಂತ ಹೇಳಿ thanks ಹೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಮತ್ತು ಈ ಥರನೂ ಶೇರ್ ಮಾಡಬೇಕಲ್ರಿ, ನಮ್ಮ ಒಂದು ಸಮಾಜದೊಳಗೆ ನಮ್ಮ ನಾವಿರುವಂಥ ಒಂದು ಅಟ್ಮಾಸ್ಫಿಯರ್ ಒಳಗೆ ಏನೆಲ್ಲ ಆಗ್ತೈತಿ ಅದೂ ಒಂದು ಮುಖ್ಯನ ಅಂತ ಹೇಳ್ತೀನಿ. ಯಾಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಚೆಂದಾಗಿ ಖುಷಿ ಖುಷಿಯಾಗಿ ಎಲ್ಲರೂ ಒಂದಾಗಿ ಇದ್ದರೆ ವಾತಾವರಣ ಎಲ್ಲನೂ ಸಮಾಧಾನದಿಂದನೇ ಇರ್ತೈತಿ, ಜೀವನ ಖುಷಿ ಖುಷಿ ಇರ್ತೈತೆ ಅಂತ ಹೇಳ್ಬಹುದು. ಆ ರೀತಿ ನಮ್ಮ ಏರಿಯಾ ಒಳಗೆ ಐತೆ ಅಂತಲೇ ಹೇಳ್ತೇನೆ ನೋಡ್ರಿ ನಾನು. ಸೊ ಹಿಂಗೆ ಇದು ಮೆರವಣಿಗೆನ ಏನೇನು ಮಾಡ್ತಾರಲ್ರಿ, ನಿಂತು ನಿಂತು ಪ್ರತಿಯೊಂದು ಮನೆಗೂ ಬರ್ತಾರೆ. ಇದು ನಮ್ಮ ತನು ಪುಟಾಣಿ ಅಂಗನವಾಡಿಗೇನು ಹೋಗ್ತಿದ್ಲಲ್ರಿ, ಅಂಗನವಾಡಿ ಮುಂದೆ ಇದು ನಡೀತಾ ಇತ್ತು. ಇದಾದ ನಂತರ ಮತ್ತು ನಮ್ಮ ಮನೆಗೆ ಮನೆ ಹತ್ರನೂ ಬಂದರು. ಮತ್ತು ಕೆಳಗಡೆ ಅವ್ವನೂ ಬಂದಿದ್ಲು ಇದ್ರ ಜೊತೆಗೆ, ದೇವರ ಒಂದು ಮೆರವಣಿಗೆ ಜೊತೆಗೆ ಕಾಣಿಸ್ತಾ ಇರ್ಬೋದು, ಅವ್ವನೂ ಅದಾಳ ಅದ್ರಾಗ. ಮತ್ತು ಆಕಿನ ಬಂದ್ಲು. ಮತ್ತು ನಾವು ಕೂಡ ದೇವರ ಕಾಲಿಗೆ ನೀರು ಕೊಟ್ಟು, ಹಾಗೆ ಸಕ್ಕರೆ ನೈವೇದ್ಯ ಮತ್ತು ಊದಿನ ಕಡ್ಡಿ ಮತ್ತು ದಕ್ಷಿಣೆ ಎಲ್ಲನೂ ಕೊಟ್ಟು ನಾವು ಕೂಡ ದೇವ್ರದ್ದು ಒಂದು ನಮ್ಮ ಭಕ್ತಿ ಭಾವ ತೋರಿಸಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪಟ್ಟಿ ಎಬ್ಸೋಕ್ಕೂ ಬಂದಿರ್ತಾರೆ ದೇವರ ಒಂದು ಕಾರ್ಯಕ್ರಮಕ್ಕೆ, ಅದನ್ನು ಕೂಡ ಕೊಟ್ಟಿರ್ತೀನಿ ನಾನು. ನನ್ನ ಕೈಲಾದಂಥ ಸೇವೆನ ಮಾಡೇ ಮಾಡಿರ್ತೀನಿ, ಯಾವುದೋ ದೇವರಾಗಿರ್ಬೋದು. ಅದೇ ಹೇಳಿದ್ನಲ್ಲ, ನನಗೆಲ್ಲ ದೇವರು ಅಷ್ಟೇ. ಸೊ ಹೀಗಾಗಿ ಖುಷಿ ಆಗ್ತಾವೆ, ಯಾವುದೋ ಹಬ್ಬ ಆಗಿರ್ಬೋದು, ಈ ಥರ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡೋದು, ಅದನ್ನು ನೋಡೋದು ಒಂದು ಚಂದ ಅಂತ ಹೇಳ್ಬಹುದು. ಸೊ ಈ ಟೈಮಲ್ಲಿ ಏನೈತಲ್ಲ, ಅವ್ವನ ತೊಗೊಂಡ್ಲು, ಯಾಕಂದ್ರೆ ಇಳಿಲಿಕ್ಕದು ಅಲ್ಲಿ ಗಾವಿಲ್ಲ, ನೋಡ್ತಾ ಇರ್ಬೋದು. ಸೊ ನೀರು ಕೊಟ್ವಿ, ನೀರನ್ನು ಹಾಕಿದ್ರು, ಹಾಗೆ ಸಕ್ಕರೆ, ಊದಿನ ಕಡ್ಡಿ, ದಕ್ಷಿಣೆ ಎಲ್ಲ ಅವ್ವ ಕೇಳಿ ಇಸ್ಕೊಳ್ತಾ ಇದ್ಲು. ಈ ಟೈಮಲ್ಲಿ ಏನು ಮಾಡಿದ್ರು ಅಂದ್ರೆ, ನಮ್ಮ ಮನೆಗೊಬ್ಬರು ಗೆಸ್ಟ್ ಬಂದಿದ್ದರು, ನಮ್ಮ ಹಳೆ ನೇಬರ್ ಅಂತ ಹೇಳ್ಬೋದು. ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, ಬಟ್ ಅವ್ರದ್ದೇನು ವಿಡಿಯೋ ತೊಗೊಳಕ್ಕೆ ಲಕ್ಷಣ ಆಗಲಿಲ್ಲ. ದೇವ್ರು ಬಂದಾಗಷ್ಟೇ ಇಲ್ಲಿ ತೊಗೊಂಡಿದ್ದೀವಿ ನೋಡ್ರಿ. ಈ ಥರದ ಮೊಹರಂ ಹಿಂದಿನ ದಿವಸ ರೀ ಇದು, ಕತ್ತಲ ರಾತ್ರಿ ದಿವಸ ಈ ಥರ ದೇವರ ಒಂದು ಮೆರವಣಿಗೆ ಎಬ್ಸಿರ್ತಾರೆ. ಎಲ್ಲ ಮನೆಗೂ ಭೇಟಿ ಕೊಟ್ಟು ಈ ಥರದ ಒಂದು ಪ್ರಸಾದ ಎಲ್ಲ ನಾವು ಕೂಡ ದೇವರಿಗೆ ನೈವೇದ್ಯ ಮಾಡಿಸೋದಂತ ನೋಡ್ರಿ. ಈ ಥರ ಎಲ್ಲ ನಡೆದೈತೆ ನೋಡ್ರಿ. ಇದಾದಮೇಲೆ ತಮ್ಮ ಕೊರಿಯರ್ನು ತೊಗೊಳಕ್ಕೆ ಬಂದಿದ್ದ, ನೋಡ್ತಾ ಇರ್ಬೋದು. ತಂಗಿ ಗಾಡಿ ತೊಗೊಂಡು ಬಂದಾನು. ಚಿನ್ನು ಬಂದಿದ್ಲು ಸ್ಕೂಲಿಂತ್ರ, ಇಲ್ಲೇ ಬಂದಿದ್ಲು ಚಿನ್ನು. ಸ್ಕೂಲು ಟಿಶ್ ಟ್ಯೂಷನ್ ಎರಡೂ ಮುಗಿಸಿ ಇಲ್ಲೇನ ಬಂದಿದ್ಲು. ಯಾಕಂದ್ರೆ ಆಕೆ ತಮ್ಮನ ಆಕಿನ ಕರ್ಯಾಕೆ ಹೋಗಿದ್ದ, ಹಿಂಗಾಗಿ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದರು. ಮತ್ತು ಬೆಳಗ್ಗೆ ಪೂರಿ ಮಾಡಿದ್ನಲ್ರಿ ನಾನು. ಸೊ ಸಾಯಂಕಾಲ ಆಕಿ ಪೂರಿ, ಬಿಸಿ ಬಿಸಿ ಪೂರಿ ಸಾಗು ಕೊಟ್ಟೆ ಚಿನ್ನುಗ, ಆಕಿನೂ ತಿಂದು ಚಹಾ ಕುಡಿದ್ಲು. ಅದಾದ ನಂತರ ಕಾವೇರಿ ಬಂದ್ಲು, ತೋರಿಸಿದೆ ನಿಮ್ಗೆ ಎರಡು ಟಾಪ್ ತರ್ಸೀನಿ ಆಕಿಗೆ ಡೈಲಿ ವೇರಿಗೆ ಅಂತ. ನೋಡ್ರಿ, ತೋರಿಸ್ತಾ ಇದ್ದಾಳೆ, ಹಾಕ್ಕೊಂಡಿದ್ದಾಳೆ. ಹೆಂಗೂ ಡ್ರೆಸ್ ಚೇಂಜ್ ಮಾಡತ್ತಿದ್ಲ, ಸೊ ಹಾಕ್ಕೊಂಡು ನೋಡಿಬಿಡುವ ಹೆಂಗೆ ಆಗ್ತಾವ ನೋಡಿ, ನಿನಗೆ ಇಷ್ಟ ಆಗೈತಿಲ್ಲ ಅಂದೆ. ಸೊ ವೈಟ್ ಈ ರೀತಿ ಇತ್ತು. ಇನ್ನೊಂದು ಏನೈತಲ್ರಿ, ಮರೂನ್ ಕಲರ್, ಅದನ್ನು ಕೂಡ ಹಾಕ್ಕೊಂಡಿದ್ಲು. ಡೈಲಿ ಈಗೇನು ಕೆಲ್ಸಕ್ಕೆ ಹೋಗ್ತಾ ಎಲ್ಲ ಹಾಕ್ಕೊಳಕ್ಕೆ ಚೆನ್ನಾಗದವ್ರಿ daily wear, rough and tough ಅಂತ ಹೇಳ್ಬೋದು, ಸಿಂಪಲ್ಲಾಗಿ. ಸೊ ಈ ರೀತಿಯಾಗಿದ್ದಾವೆ. ಒಂದು ಚೂರೇ ಚೂರು ಲೂಸ್ ಆಗ್ತಾವೆ, ಸ್ವಲ್ಪ ಅಲ್ಟ್ರೇಷನ್ ಮಾಡಿಸ್ಬೇಕು ಮೈ ಒಳಗೆ. ಬಟ್ ಹೈಟಿಗೆಲ್ಲ ಕರೆಕ್ಟ್ ಅದಾವ. ಒಂದು ಟೈಪ್ ಒನ್ ಪೀಸ್ ಫ್ರಾಕ್ ರೀ ಹಾಕೋತಾರಲ್ಲ ಶಾರ್ಟ್ ಆ ಥರ, ಬಟ್ ಇವರೆಲ್ಲ ಲಗ್ಗಿನ ಜೊತೆಗೆ ವೇರ್ ಮಾಡ್ತಾರೆ. ಹೆಂಗದಾವ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ನೋಡ್ರಿ, ಮಗಳು ಟಿಫನ್ ಮಾಡಿದ್ಲ, ಚಹಾ ಕುಡಿದ್ಲ. ಈಗೇನೈತಿ, ತಮ್ಮ ಕೊರಿಯರ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾನೆ ಕೊರಿಯರ್ ಆಫೀಸಿಗೆ. ಅಲ್ಲೇ ಮಗಳು ಮನೆಗೆ ಇಳಿತಾಳ ನೋಡ್ರಿ, ಹೋಗ್ತಾ ಇದ್ದಾಳೆ. ಏನಾದರೂ ಕೊಡುವ ಹಶುವಾಗೈತೆ ಅಂತ ಬಂದ್ಲ. ಮತ್ತು ಹೆಂಗೂ ಪುರಿ ಹಿಟ್ಟು ಇಟ್ಟಿದ್ನಲ್ರಿ ಕಾಕಾರ ಸಲುವಾಗಿ ಅಂತ ಹೇಳಿ, ಸೊ ಅದನ್ನ ಮಗಳಿಗೆ ಮಾಡಿಕೊಟ್ಟೆ. ಮತ್ತು ಕಾಕಾರಿಗೆ ಪುರಿನ ಹಿಟ್ಟನ್ನು ಬೇರೆ ಕಲಸಿ ರೆಡಿ ಮಾಡಿ ಇಟ್ವಿ. ಸೊ ಈ ರೀತಿಯಾಗಿತ್ತು. ಮತ್ತು ಕಾಕ ರಾತ್ರಿ ಬಂದಾದ ನಂತರ ಮತ್ತು ಬಿಸಿ ಪುರಿ ಆಯಿತು.
ಕೊಬ್ಬರಿ ಚಟ್ನಿ ಮಾಡಿದ್ವಿ. ಕೊಬ್ಬರಿ ಚಟ್ನಿ ಮಾಡಿ ಎಲ್ಲರೂ ಕೂಡ ಊಟ ಮಾಡಿ ಮಲ್ಕೊಂಡ್ವಿ ಅಂತಲೇ ಹೇಳ್ಬೋದು. ಇದು ಇಷ್ಟೊಂದು ಕ್ಲಿಪ್ಪಿಂಗ್ಸ್ ಬಾಕಿ ಇತ್ತು, ಅದನ್ನು ಇದೇ ವಿಡಿಯೋ ಒಳಗೆ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಮತ್ತು ನಾಳೆ ರಜಾ ಆದ್ದರಿಂದ ನಮ್ಮ ತನು ಪುಟಾಣಿ ಇಲ್ಲೇ ಉಳ್ಕೊಂಡ್ಲ, ನಾ ಇಲ್ಲೇ ಇರ್ತೀನಿ ಅಂತ ಹೇಳಿ. ಸೊ ಅವರೆಲ್ಲರೂ ಹೋದರು, ತನು ಇಲ್ಲೇ ಉಳ್ಕೊಂಡ್ಲು ನೋಡ್ರಿ. ಮಂಜುಳಾ ಅವ್ರಿಗೆ ಬಂದಿದ್ದಕ್ಕೆ ಮಾತಾಡ್ಸಾಕತ್ತಿದ್ರು ನೋಡ್ರಿ, ಹೊರಗಡೆ ಕೂತಾರ. ಸ್ವಲ್ಪ ಮಳೆ ಕಡಿಮೆ ಆಗೈತಿ. ದೇವ್ರ ಜೊತೆ ಎಲ್ಲ ಅಡ್ಡಾಡಿ ಬಂದರು, ನನಗೆ ವಿಡಿಯೋ ಮಾಡಿಬಿಟ್ರು. ಈಗ ರೆಸ್ಟ್ ಮಾಡತ್ತಾರ. Welcome back ಸ್ನೇಹಿತರೆ. ಸೊ ಸಿಂಪಲ್ ಆದ ರೊಟೀನ ನೋಡಿದ್ರಲ್ಲ, ಬೆಳಗ್ಗೆಯಿಂದ ಏನೆಲ್ಲ ಆಯ್ತು ಅಂತ ಹೇಳಿ. ಸೊ ಕಾವೇರಿ ಎಲ್ಲ ಹೋದಾದ್ಮೇಲೆ ನಾನು ಒಂದು ಸ್ವಲ್ಪ ಇವತ್ತಿನ ವಿಡಿಯೋ ಬಗ್ಗೆ ಸ್ವಲ್ಪ ಕೆಲಸ ಇರ್ತೈತಿ, ಅದನ್ನೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸ್ವಲ್ಪ ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡೆ. ಸ್ವಚ್ಛ ಮಾಡ್ಕೊಳ್ಳೋತ್ಲೆ ಅಂದ್ರೆ ತಮ್ಮ ಮಗಂದು ಕಾಲ್ ಬಂತು. ಇವತ್ತು ವೆನಸ್ಡೇ. ಸೊ ನಾನೆಲ್ಲ ಸ್ನೇಹಿತರಿಗೂ ಆಷಾಢ ಏಕಾದಶಿಯ ಒಂದು ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಹಾಗೆ ಮುಸ್ಲಿಂ ಬಾಂಧವರಿಗೆ ಮೊಹರಂ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತೀನಿ. ಸೊ ಇವತ್ತು ರಜೆ, ಮೊಹರಂ ನಿಮಿತ್ತ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಐತಿ. ಸೊ market ಟಿಗೆ ಹೋಗಬೇಕಿತ್ತು, ಸಂಡೇ ದಿವಸ ಹೋಗೋದಿತ್ತು, ಬಟ್ ವಿಪರೀತ ಮಳೆ ಇರೋದ್ರಿಂದ ಅವತ್ತು ಕ್ಯಾನ್ಸಲ್ ಆಗಿತ್ತು, ಹೇಳಿದ್ದೆ ನಿಮ್ಗೆ. ಇವತ್ತು ಹೋಗ್ತಾ ಇದ್ವಿ ನೋಡ್ರಿ market ಟಿಗೆ. ಸ್ವಲ್ಪ shopping ಐತಿ, ಯಾಕೆ ಏನನ್ನೋದು ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಗ್ತೈತಿ, ಈಗ ಯಾಕೆ shopping ಮಾಡಾಕತ್ತೀವಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನನಗೂ ಕಾಲ್ ಮಾಡಿದ್ರೆ ಬಾ ಹೋಗಿ ಬರೋಣ ಅಂತ. ನಾನು ಭಾಳ ದಿವಸ ಆತು ಹೊರಗೆ ಎಲ್ಲಿ ಹೋಗೇನೇ ಇಲ್ಲ. ಸೊ ಮಕ್ಕಳ ಜೊತೆಗೆ ಹೋಗಿ ಅಡ್ಡಾಡ್ಕೊಂಡು ಬಂದ್ರೆ ಆಯ್ತಂತ ರೆಡಿ ಆಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ market ಟಿಗೆ ಹೋಗಿ ಬರೋಣ ಅಂತ, ನೋಡೋಣ ಏನೆಲ್ಲ ತರೋದಾಗ್ತೈತಿ, ಏನೆಲ್ಲ shopping ಮಾಡೋದಾಗ್ತೈತಿ ಅಂತ ಹೇಳಿ. ಸಾಧ್ಯ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಹೋಗಿ ಬರೋಣ ಅಂತ. ಇವತ್ತು shopping ಬ್ಲಾಗ್ ಅಂತಲೇ ಹೇಳ್ಬಹುದು. ನನಗೂ ಖುಷಿ ಆಗಾಕತ್ತೈತಿ, ಯಾಕಂದ್ರೆ ಎಲ್ಲಿ ಹೋಗಿದ್ದಿಲ್ಲ ಹೊರಗೆ. ಸೊ ಹಿಂಗಾಗಿ ಈಗ ರೆಡಿ ಆಗೇನಿ. ಇನ್ನೇನು ಎಲ್ಲರೂ ರೆಡಿ ಆಗ್ಯಾರಂತ, ತಮ್ಮ ಬರ್ತಾನೆ ಈಗ ಕರಿಯಾಕ. ಸೊ ಇಲ್ಲಿಂದ ಹೊರಡೋದಂತ ಹೇಳಿ. ಸೊ ಮತ್ತು ನಿಮ್ಗೆ market ಲ್ಲೇ ಸಿಗ್ತೀನಿ ಸ್ನೇಹಿತರೆ.
ನೋಡಿರಿ ಸ್ನೇಹಿತರೆ, ತಮ್ಮ ಬಂದ ತಮ್ಮ ಬಂದಿನ ಮನೆಯಿಂದ ನಾ ಬಂದೆ. ಬಂದು ಇಲ್ಲೇ ಅಪ್ಪರ ಮನೆ ಮುಂದೆ ಸ್ವಲ್ಪ ಹೊತ್ತು ನಿಂತ್ವಿ. ಆ ನಂತರ ತಂಗಿ ಬಂದಳು. ಚಿನ್ನು ಒಳ್ಳಂತ, ಚಿನ್ನು ಮನ್ಯಾಗ ಅದಾಳ. ಮಗ, ತಂಗಿ, ನಾನು, ತಮ್ಮ, ಹಾಗೆ ತನು ಪುಟಾಣಿ. ಸೊ ತನು ಪುಟಾಣಿನೂ ಕರ್ಕೊಂಡು ಹೊಂಟೀವಿ. ಆಕೆಗೆ ಸ್ವಲ್ಪ ಡೋರ್ ಹತ್ರ ಬೆರಳು ಸಿಕ್ಕಿಬಿಡ್ತು, ಹತ್ತು ಬಿಟ್ಟಿದ್ಲ ಸಿಕ್ಕಾಪಟ್ಟೆ, ಅದಕ್ಕೋಸ್ಕರ ಸಪ್ಪೆ ಇದ್ದಾಳೆ ನೋಡ್ರಿ. ನಾವಿಷ್ಟ ಹೋಗ್ತಾಯಿದ್ದೀವಿ ನೋಡ್ರಿ. ಮಳೆ ಸ್ವಲ್ಪ ನಿಂತಿತ್ತು, ಮತ್ತು ನಾವು ಮನೆ ಬಿಡುವ ಟೈಮಿಗೆ ಸ್ಟಾರ್ಟ್ ಆಗಿತ್ತು ಸಣ್ಣಗೆ. ಆದರೂ ಕೂಡ ಬಂದ್ವಿ. ಬಟ್ಟೆ ಶಾಪಿಗೆ ಬಂದ್ವಿ ನೋಡ್ರಿ, market ನಾಗಿದ್ದು ಸೂಪರ್ ಫ್ಯಾಷನ್ ಅಂಥೇಳಿ. ಸೊ ನಮ್ಮ ತನು ಪುಟಾಣಿದ ಆಟ ಸ್ಟಾರ್ಟ್ ಆಗಿತ್ತು. ಆಕಿಗೆ ಒಂದು ಈಟ್ ಜಾಗ ಸಿಕ್ಕರೆ ಸಾಕು, ತಿರ್ಗಾಕ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಆಕಿಗೆ ಆ ಥರ ಫ್ರಾಕ್ ಅದು ಹಾಕೊಂಡಾಗ ಭಾಳ ಇಷ್ಟ ರೀ ತಿರ್ಗೋದು. ನಮಗೂ ಕೂಡ ತೋರಿಸ್ತಾಳೆ, ನೋಡಿಲ್ಲ ನನ್ನ ಫ್ರಾಕ್ ಹೆಂಗೆ ಆಕತೈತಿ ಹೆಂಗೆ ಆಕತೈತಿ ಅಂತ ಹೇಳ್ಬಿಟ್ಟು. ಖುಷಿ ಅಂದ್ರೆ ಖುಷಿ. ಈಗ ಸ್ವಲ್ಪ ನಾರ್ಮಲ್ ಆದ್ಲ ಪಾಪ, ಬಳ್ಳ ನೋವಾಗಿತ್ತು. ಸೊ ಇಲ್ಲೇ ಮಗನಿಗೆ ಬಟ್ಟೆ ನೋಡೋಕೆ ಬಂದೀವಿ. ತಂಗಿ ಬಟ್ಟೆ ತೊಗೊಳಕತ್ತಾಳ ಅವನಿಗೆ. ಯಾಕಪ್ಪ ಅಂದ್ರೆ ನನ್ನ ಮಗನ ಬರ್ತಡೇ ಐತ್ರಿ, ಅದಕ್ಕೋಸ್ಕರ ಅವ್ರ ಮಮ್ಮಿ ಬಟ್ಟೆ ಕೊಡ್ಸಕತ್ತಾಳ ಹೊಸವು. ಸೊ ನನ್ನ ಕಡೆಯಿಂದನೂ ಅವನಿಗೆ ಗಿಫ್ಟ್ ಐತಿ. ಅವನು ನನಗೆ ಬೇರೆ ಒಂದು ಗಿಫ್ಟ್ ಕೇಳ್ಯಾನ, ನಾನು ಅದನ್ನು ಕೊಡಿಸ್ಬೇಕು. ಅದಕ್ಕೋಸ್ಕರ ತಂಗಿ ಬಟ್ಟೆ ತೊಗೊಳ್ತಾ ಇದ್ಲು. ಅವನು ಸ್ವಲ್ಪ ಗುಂಡು ಗುಂಡಿಗೆ ಇರೋದ್ರಿಂದ ಸೈಜ್ ಪ್ರಾಬ್ಲಮ್ ಆಗಿಬಿಡ್ತೈತಿ. ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಬೇಕು, ಆಮ್ಯಾಗ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು, ಈ ಥರ ಎಲ್ಲ ಆಗಿಬಿಡ್ತೈತಿ. ಹೀಗಾಗಿ ಇದು ಶಾಪ್ ಒಳಗೆ ನಾವು ಜಾಸ್ತಿ ಬರ್ತೀವಿ, ಯಾಕಂದ್ರೆ ಸೈಜ್ ಸ್ವಲ್ಪ ಇಲ್ಲೇನ ಕರೆಕ್ಟಾಗಿ ಸಿಗ್ತಾವಂಥೇಳಿ. ಆದರೂ ಕೂಡ ಶರ್ಟ್ ದೊಡ್ಡದನ ಇತ್ತು, ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕಾಗಿತ್ತು. ಅಂದ್ರೆ ಹೈಟಲ್ಲಿ ಸ್ವಲ್ಪ ಗಿಡ್ಡ ಆಗ್ತಾನೆ ರೀ, ಮತ್ತು ಮೈ ಒಳಗೆ ಸ್ವಲ್ಪ ದಪ್ಪ ಆಗ್ತಾನಲ್ಲ, ಹೀಗಾಗಿ ಸೈಜ್ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳ್ಬೋದು. ಇಷ್ಟರಲ್ಲೇ ನಮ್ಮ ತನು ಪುಟಾಣಿಗೆ ಪಾನಿಪುರಿ ಕಾಣಿಸ್ಬಿಡ್ತು. ಪಾನಿಪುರಿ ಬೇಕು ಪಾನಿಪುರಿ ಬೇಕು ಅತ್ತಿ ಅಂತ ಹೇಳಿ ಹಠ ಮಾಡಕತ್ಲ. ಸೊ ಮಗನಿಗೆ ಕೊಟ್ಟು ಅವರಿಬ್ಬರನ್ನೂ ಕಳಿಸಿದ್ವಿ ನಾವು, ನಾವು ಬಿಲ್ಲಿಂಗದು ಮಾಡೋ ಮಟ. ಸೊ ನಾವೆಲ್ಲ ಬಿಲ್ಸ್ ಎಲ್ಲ ಮಾಡಿಕೊಂಡು ಬಟ್ಟೆ ತೊಗೊಂಡು ಇಲ್ಲಿ ಬಂದ್ವಿ ನೋಡ್ರಿ. ಪಾನಿಪುರಿ ತಿಂತಾಯಿದ್ರು. ನೋಡ್ತಾ ಇದ್ರಲ್ಲ, ಮಕ್ಕಳಂತೂ ಕೇಳಂಗೇನ ಇಲ್ಲ. ಬಟ್ ನಾನು ಜಾಸ್ತಿ ಪಾನಿಪುರಿ, ಶೇವ್ ಪುರಿ, ಗೋಬಿ ಮಂಚೂರಿ ಈ ಥರ ಎಲ್ಲ ಜಾಸ್ತಿ ಮನ್ಯಾಗ ಮಾಡ್ತೀವಿ ರೀ ನಾವು. ಅಂದ್ರೆ ರೆಡಿಮೇಡ್ ಪುರಿ ಸಿಗ್ತಾವಲ್ಲ, ಅವ್ನು ತೊಗೊಂಡು ಬಂದು ಪಾನಿ ಮಸಾಲ ಎಲ್ಲ ರೆಡಿ ಮಾಡಿ ಆಲ್ಮೋಸ್ಟ್ ಮನ್ಯಾಗನ ಮಾಡ್ತೀನಿ ನಾನಂತೂ. ಶೇವ್ ಪುರಿ, ಗೋಬಿ ಮಂಚೂರಿ ಅಂತೂ ಫಿಕ್ಸ್ ರೀ, ಮನ್ಯಾಗನ ಮಾಡ್ತೀನಿ. ಹೊರಗಡೆ ತಿನ್ನೋದು ಭಾಳ ಅಂದ್ರೆ ಭಾಳ ಕಡ್ಮೆನ. ಬಟ್ ಮಕ್ಳು ಹಿಂಗೆ ಹಠ ಮಾಡಿದಾಗ ಏನು ಮಾಡೋಕೆ ಬರೋಂಗಿಲ್ಲ, ಸರಿ ಬಿಡ್ರಿ ತಿನ್ಬರ್ರಿ ಅಂಥೇಳಿ ಕೊಡಿಸಿದೆ ನಾನು ಕೂಡ. ಇದನ್ನೆಲ್ಲ ತಿಂದಾದ ನಂತರ ನಾವು ಹೋದ್ವಿ ಸ್ಲಿಪ್ಪರ್ ಶಾಪಿಗೆ. ಸ್ಲಿಪ್ಪರ್ ಶಾಪಿಗೆ ಹೋಗಿ ಸ್ಲಿಪ್ಪರ್ಸ್ ತೊಗೊಂಡ್ವಿ. ಯಾರಿಗೆಲ್ಲ ತೊಗೊಂಡ್ವಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ. ಇದಾದ ನಂತರ ಕಿರಾಣಿ ಶಾಪಿಗೆ ಹೋಗಿ ಕಿರಾಣಿ ಎಲ್ಲ ಸ್ವಲ್ಪ ತೊಗೊಳೋದಿತ್ತು. ಗ್ರೋಸ್ರಿ ತಂಗಿದು ಸ್ವಲ್ಪ ಇತ್ತು, ನಂದೊಂದು ಸ್ವಲ್ಪ ಇತ್ತು, ಅದನ್ನು ಎಲ್ಲ ತೊಗೊಂಡ್ವಿ. ತೊಗೊಂಡು ಆದ ನಂತರ ಅವ್ವರ ಮನೆಗೆ ಹೋದ್ವಿ. ಅಲ್ಲೇನು ವೀಡಿಯೋ ತೊಗೊಳ್ಳಿಲ್ಲ. ಅಲ್ಲಿಂದ ನೋಡ್ರಿ ಎಲ್ಲಿ ಬಂದೆ ನಾನು ಇಲ್ಲಿ ಅಂದ್ರೆ ನಮ್ಮ ತಂಗಿ ಮನೆಗೆ ಬಂದೆ. ಹೌದು, ಚಿನ್ನು ಬಂದಿರಲಿಲ್ಲ market ಗೆ, ಹೇಳಿದೆ ನಿಮ್ಗೆ. ಬಟ್ ಆಕಿ ಮನೆಯೊಳಗನ ಅಡುಗೆ ಮಾಡಿದ್ಲು ಎಲ್ಲರಿಗೂ. ಸೊ ಮಧ್ಯಾಹ್ನದ ಒಂದು ಮೂರು ಗಂಟೆ ಆಯ್ತು ಈಗ ನಾವು ಹೋಗಿ ಬರೋ ಮಟ ಅಂದ್ರೆ. ಈಗ ಊಟದ ಸಲುವಾಗಿ ಮಮ್ಮಿ ಇಲ್ಲೇ ಬಾ ಇಲ್ಲೇ ಬಾ ಇಲ್ಲೇ ಊಟ ಮಾಡಿ ಹೋಗಿ ಅಂತ ಅಂತೇಳಿ ಫೋರ್ಸ್ ಮಾಡಿದ್ರು. ಸೊ ಹೀಗಾಗಿ ಈಗ ಇಲ್ಲೇ ಬಂದೆ ನೋಡ್ರಿ. ಎಲ್ಲರೂ ಸೇರಿ ಊಟ ಮಾಡಬೇಕೀಗ. ಎಷ್ಟು ದಿನ ಆಗಿತ್ತು ಮನೆಗೆ ಬರೋಕ್ಕಾಗಿದ್ದಿಲ್ಲ. ಎಲ್ಲರೂ ಹೋಗಿರ್ತಾರೆ ರೀ, ಇವರು ಸ್ಕೂಲಿಗೆ ಹೋಗಿರ್ತಾರೆ, ಅವ್ರು ಡ್ಯೂಟಿಗೆ ಹೋಗಿರ್ತಾರೆ, ಹೀಗಾಗಿ ಬಂದಿರಲೇ ಇಲ್ಲ. ನಾನಂತೂ ಎಷ್ಟು ದಿವಸ ಆಗಿತ್ತು. ಸೊ ಇವತ್ತು ಬಂದೆ ನೋಡ್ರಿ. ಹಾಗೇನ ತಮ್ಮ ಬಂದ, ಯಾಕಂದ್ರೆ ಅದರೊಳಗೆಲ್ಲ ಗ್ರೋಸರಿ ಇತ್ತು ಗಾಡಿ ಒಳಗೆ. ಸೊ ಗಾಡಿ ತೊಗೊಂಡ ಬಂದ್ವಿ ಇಲ್ಲೇ. ಬಂದಾದ ನಂತರ ನೋಡ್ರಿ ಮಕ್ಕಳನ್ನೂ ಕರ್ಕೊಂಡು ಬಂದಾನು. ಅವಂತೂ ತರುಣ ಅವ್ನು ಬಿಟ್ಟು ಸರಿಯಂಗಿನ ಇಲ್ಲ, ನಮ್ಮ ತಮ್ಮನ ಬಿಟ್ಟು ಅವ್ರ ಅಪ್ಪ ಬೇಕು, ಅವ್ರ ದೊಡ್ಡಪ್ಪ ಬೇಕೇ ಬೇಕು ಒಟ್ಟು ಅವನಿಗೆ. ಹೀಗಾಗಿ ನಮ್ಮ ದೊಡ್ಡ ತಮ್ಮನಿಗೆ ಹಂಗೆ ರೀ, ಮಕ್ಳು ಅಂದ್ರೆ ಭಾಳ ಇಷ್ಟ ಅವನಿಗೆ. ಮಕ್ಳು ಲಘು ಹಚ್ಕೋತಾವು, ಅವ್ನು ಬಿಟ್ಟು ಹೋಗಂಗಿಲ್ಲ ಅಂತ ಹೇಳ್ಬೋದು. ನನ್ನ ಮಕ್ಕಳಾದರೂ ಇನ್ನೂವರೆಗೇನು ಅವ್ರ ಮಾಮ ಬೇಕರಿ ಅವರಿಗೆ. ನನ್ನ ಮಗ ಅಂತೂ ಬಿಟ್ಟು ಸರಂಗಿಲ್ಲ ಅವನ್ನ. ಈಗಿನ ಸ್ಕೂಲಿಗೆ ಹೋಗ್ತಾನೆ ಸ್ವಲ್ಪ ಇದು ಅನ್ಬೋದು, ಇಲ್ಲಾಂದ್ರೆ ಅವ್ರು ಅಲ್ಲೇ ಅವನ ಜೊತೆನೇ ಇರ್ತಿದ್ದ. ಹಂಗೆ ರೀ ನಮ್ಮ ದೊಡ್ಡ ತಮ್ಮಗೆ ಮಕ್ಳಂದ್ರೆ ಭಾಳ ಇಷ್ಟ ನೋಡಿರಿ. ಆದರೆ ಏನು ಮಾಡೋದ್ರಿ, ಅವನಿಗೆ ಪಾಪ ದೇವ್ರು ಅವನ ಭಾಗ್ಯದೊಳಗೆ ಅವನಿಗೆ ಮಕ್ಳು ಇನ್ನೂವರೆಗೆ ಕೊಟ್ಟಿಲ್ಲ. ಅದು ಒಂದು ಬೇಜಾರಾಗ್ತೈತಿ ಮಕ್ಳ ಮೇಲೆ ಇಷ್ಟು ಪ್ರೀತಿ ಇರೋನಿಗೆ. ಆದಷ್ಟು ಬೇಗನೆ ದೇವ್ರು ಅವನಿಗೆ ಒಂದು ಮಕ್ಳ ಭಾಗ್ಯ ಕೊಡಂತ ಕೇಳ್ಕೊಳ್ಳೋದು ನೋಡ್ರಿ ದೇವ್ರ ಹತ್ರ.
ಸ್ನೇಹಿತರೆ, market ಟಿಗೆ ಹೋಗಿ ಬಂದ್ವಿ. ಸ್ವಲ್ಪ shopping, ಸ್ವಲ್ಪ ಕಿರಾಣಿ ಎಲ್ಲ ತೊಗೊಳೋದಿತ್ತು, ತೊಗೊಂಡ್ವಿ ಬಂದ್ವಿ. ಅವ್ರ ಮನೆಗೆ ಹೋಗಿದ್ವಿ ಫಸ್ಟ್, ಅಲ್ಲಿ ವಿಡಿಯೋ ತೊಗೊಳ್ಳೇ ಇಲ್ಲ, ಭಾಳ ತನ ನಿಲ್ಲಿಲ್ಲ, ಅಲ್ಲಿ ಒಂದು ಐದು ನಿಮಿಷ ಅಷ್ಟೇ ಇರ್ಬೋದು. ತಂಗಿ ಅಪ್ಪಾಗ ಅವಾಗ ಮತ್ತು ತಮ್ಮಾಗ ಸ್ಲಿಪ್ಪರ್ಸ್ ತೊಗೊಂಬಂದಿದ್ಲ, ಅವ್ನು ಕೊಟ್ವಿ, ಬಂದ ಬಿಟ್ವಿ. ಆಮೇಲೆ ಏನೈತಿ, ಇಲ್ಲೇ ಮಗಳ ಚಿಕನ್ ಮಾಡ್ಯಾಳಂತ ಇವತ್ತು. ಸೊ ಊಟಕ್ಕೆ ಇಲ್ಲೇ ಬಂದೇವು ನೋಡ್ರಿ, ಇಲ್ಲೇ ಊಟ ಮಾಡತ್ತೀವಿ. ಮತ್ತು ತಡಿ ಹೇಳ್ತೀನಿ, ಮತ್ತು
ಎಷ್ಟು ಪಾವು ಕೆಜಿ ತಂದಿರ, ಅರ್ಧ ಕೆಜಿ ತಂದಿರೋ?
ನಮ್ಮ ತನು ಪುಟಾಣಿಗೆ ಕಲರ್ಸ್ ಬೇಕಾಗಿತ್ತು, ಕ್ರೇಯಾನ್ಸ್, ಅದನ್ನು ತೊಗೊಂಡು ಬಂದೇವು market ಟಿಗೆ ಹೋಗಿ. ಅದನ್ನು ತೋರ್ಸಕತ್ತಾಳಕ್ಕಿ, ತೋರಿಸು ತೋರಿಸು ಅಂತೇಳಿ. ಬರ್ರಿ ಊಟ ಮಾಡೋಣಂತ. ಮಾಮಾರು ಬಂದಾರ ಡ್ಯೂಟಿಂತ್ರ, ಡ್ಯೂಟಿಂತ್ರ ಬಂದು ಸ್ನಾನಕ್ಕೆ ಹೋಗ್ಯಾರ ಅವ್ರ.
ಆತೇನ್ಪ, ನೀ ಏನ್ ಮಾಡತ್ತೀಯ? ಚಾಕ್ಲೇಟ್ ತಿನ್ನತಾನ ನಾವು.
ಏ ಸುಟಿ, ಇವತ್ತು ಸುಟಿ ಮಾಮಂದ.
ಬೆಳಗ್ಗೆ ಲಘು ಹೋಗಿರ್ತಾರಲ್ಲ. ಸೂಟಿ ಇವತ್ತು?
ಬುಧವಾರ.
ಅಯ್ಯ ಹೌದು, ಇವತ್ತು ನೋಡಿ ನಾನು ಸಂಡೇನ ಅನ್ಕೊಂಡೇನಿ. ಹೌದ್ರಿ, ಇವತ್ತು ಅವ್ರದ್ದು ವೀಕೆಂಡ್, ವೆನಸ್ಡೇ ಅಲ್ಲ, ವೀಕೆಂಡ್ ಅವ್ರದ್ದು ಇವತ್ತು.
ನಾಳೆ ಅದು ಈ ಮೊಹರಂ ನಾಳೆ ಬರ್ತೈತೆ ಅಂದ್ರೆ ನಾಳೆ ಸುಟಿ ಆಕಿತ್ತು ಅವ್ರಿಗೆ.
ಈಗ ಜಳಕಕ್ಕೆ ಹೋಗ್ಯಾರ, ಊಟಕ್ಕೆ ರೆಡಿ ಮಾಡತ್ತಾರ ನೋಡ್ರಿ.
ಮೊರಂ ಸುಟ್ಟಿ ಕೊಡತ್ತವ್ರಿ.
ಕೊಡ್ತಾರಂತ.
ಏ ಇಲ್ಲ, ಸೂಟಿ ಇಲ್ಲ.
ಏನು
ಐ ಪಪ್ಪ ಗೊತ್ತ, ನಿಮಗ್ ಗೊತ್ತ?
ಮುಂಜಾನೆ ಅವನೇ ಹೇಳ್ಯಾನ ಮಾಮನ.
ಈಗ ಊಟ ಮಾಡೋಣ್ರಿ ಎಲ್ಲರೂ ಕೂಡ. ಮಗಳು ಮಾಡ ಅಂತ ಅಡುಗೆ ಮಗಳು ಮಾಡ್ಯಾಳ, ನೋಡೋಣ ಹೆಂಗೆ ಹೆಂಗೆ ಮಾಡ್ಯಾಳ ಏನಂತ ಹೇಳಿ.
ಚಲೋದ ಖುಷಿ ಇಲ್ವಾ? ಅನ್ನಿ ಚಲೋ ಆಗೈತಿ.
ಖಾರ ಬರಲ್ಲ. ಕೊಡ್ ಕೊಡಕ್ಕಿಗೆ.
ಏ ತೋರು, ಉಳ್ಳಾಗಡ್ಡಿ ಹಾಕ್ಬಾ, ಏನ್ ಮಾಡತ್ತೀನಿ?
ಯಾರ್ಯಾರು ನಾನ್ ವೆಜ್ ತಿನ್ನೋರು ಇದ್ದೀರಿ, ಬಂದು ಬಿಡ್ರಿ ನಮ್ಮ ಮನೆಗೆ. ನನ್ನ ಮಗಳು ಮಾಡ್ಯಾಳಂತ ಊಟಕ್ಕೆ. ಹಾಂ, ತನು ಬಂದಾಳ ನೋಡ್ರಿ. ಎಲ್ಲರೂ ಬಂದ ಬಿಟ್ಟೇವು ನಾವು ಎಲ್ಲರೂ, ನೀವು ಎಲ್ಲರೂ ಬರ್ರಿ ಊಟ ಮಾಡೋಣ ಅಂತ ಎಲ್ಲರೂ ಸೇರಿ. ತನು, ಚಿನ್ನು,
ಎಲ್ಲಾರು ಊಟಕ್ಕೆ ಬರ್ರಿ.
ಹೆಂಗೆ ಮಾಡಿ ಮತ್ತೆ ಹೇಳ.
ಚಲೋ ಮಾಡಿ.
ಹಾಂ ನೋಡ್ರಿ, ನನ್ನ ಮಗಳೆಲ್ಲ ಅಡುಗೆ ಮಾಡಕ್ಕೆ ಕಲ್ತಾಳ.
ಹಾಂ, ನನಗೂ ಆಕಿ
ಹಾ.
ಇದಿಲ್ಲ ಮಾರಾಯ ಅದ.
ಚಿನ್ನ ರೊಟ್ಟಿ ಕೊಡು.
ಏನು ಮಾಡೋದು ಮತ್ತೆ?
ಸ್ವಲ್ಪ ಆರಾಕ್ರಿ ಕಾಟನ್ ಅರ್ವಿ ಮೇಲೆ, ಕಾಟನ್ ಅರ್ವಿ ಮೇಲೆ ಆರಾಕಿ ಸ್ವಲ್ಪ ಒಣಗಿದ ಮೇಲೆ ನ್ಯೂಸ್ ಪೇಪರ್ನಾಗ ಸುತ್ತಿಟ್ಬಿಡಿ.
ಏ ಇವತ್ತು ಬಂದೇ ಇಲ್ಲ ತಗೋ market ಟಿಗೆ. ಕೊತ್ತಂಬರಿನ ಬಂದಿಲ್ಲ ಮಳೆ ಸಂಬಂಧ.
ಅಲ್ಲ, ತೊಳಿಬಾರ್ದಿತ್ತು ಅಂತ ಹೇಳತ್ತೀವಿ.
ಮತ್ತು ಫುಲ್ ಬುಡ ಎಲ್ಲ ಮಣ್ಣ ಇರ್ತತೆ.
ಅದಷ್ಟ ಕಟ್ ಮಾಡಿ ಒಗಿಬೇಕಾ, ಬೇಕಾದ ತೊಳಿಬೇಕಾ, ತಡೀದಿಲ್ಲ ಅದು.
ಕಟಕ್ಕಿಲ್ಲ ಇಲ್ಲ ಯಾವ.
ಯಾಕೆ?
ಊಟ ಮಾಡೋಣ ಬರ್ರಿ ತರೋಣ.
ಕರ್ಲಿ ಎಲ್ಲಾರು ಕರಿ, ಊಟಕ್ಕೆ ಬಾ ಅಂತೇಳಿ ತರುಣ.
ಪಿಂಟು
ಊಟ ಮಾಡಿ ಬರ್ರಿ.
ಅವ್ರ ಮನೆಗೆ ಹೋಗಿ ಚಟ್ನಿ ಇಸ್ಕೊಂಬ ಆಮೇಲೆ.
ಹ್ಞೂ, ಮಳೆಯಾರ ನಿಂದ್ರಲ್ಲಿ ತಗೋರ್ವ.
ಇಲ್ಲೇ ಐತ್ ನೋಡು, ಯೆಲ್ಲೋ ಕಲರ್ ಬಿಲ್ಡಿಂಗ್ ಐತಿ ಅದು. ನಡಿ.
ನಾವೇನ್ ಕರಿ, ನಾವ್ ನಮ್ಗ ನನಗ ಕರಿವಲ್ರ ಅವ್ರು, ನಿಮಗೆ ಹೇಳ್ಕೊಡ್ ಯಾರ ಮಮ್ಮಿ.
ತಗೋ.
ಎಲ್ಲಾರ್ಗು ಪ್ರಸಾದ ಕೊಟ್ಟಂಗೆ ಎರಡೆರಡು ಕೊಡತ್ತೀಯಲ್ಲ.
ನನಗದಾವ ಸಾಕು.
ನಂಗೆ ಇನ್ನೊಂದ್ ಎರಡು ಕೊಡು.
ಹ್ಞೂ, ಹೊಟ್ಟೆ ತಿನ್ಲೆ.
ಸಾಕು.
ಹೊಟ್ಟೆ ಐತೆ ಐತೆ ಐತೆ. ಹ್ಞೂ.
ಅಡುಗೆ ಅಂತೂ ಸೂಪರಾಗಿ ಮಾಡಿದ್ಲು ಮಗಳ. ಮಸ್ತಾಗೆ ಊಟ ಆತ್ರಿ, ನಾನ್ ವೆಜ್ ಊಟ. ಎಷ್ಟು ದಿವಸ ಆಗಿತ್ತು ಊಟ ಮಾಡಿದ್ದಿಲ್ಲ ನಾನ್ ವೆಜ್. ಸೊ ಊಟ ಆಯಿತು. ಆ ನಂತರ ಕೂತೆ ನೋಡ್ರಿ ಮಾತಾಡ್ಕೋತ ಹೋಗ್ತೀವಂದರೆ ಮಳೆ ಒಂದು ಹೊರಗಡೆ ಸ್ಟಾರ್ಟ್ ಆಗೈತಿ. ಮತ್ತು ಇವರು ಬಿಡವಲ್ರಾಗ್ಯಾರ ಹೋಗ್ಬೇಕಂದ್ರೆ. ಮತ್ತು ನಾನು ನೋಡ್ರಿ ಅವನಿಗೆ ಗಿಫ್ಟ್ ಕೊಡಿಸಿದ್ದೆ. ಅವನಿಗೆ ವೈಟ್ ಶೂಸ್ ಬೇಕಾಗಿದ್ದವು. ಭಾಳ ದಿನದ ಬೇಡಿಕೆ ಇತ್ತು ನನಗೆ ನನ್ನ ಮಗನ ಕಡೆಯಿಂದ, ಮಮ್ಮಿ ನನಗೆ ವೈಟ್ ಶೂಸ ಬೇಕು, ವೈಟ್ ಶೂಸ ಬೇಕಂತ. ಸೊ ನಾನು ಅವನಿಗೆ ಹೇಳಿದ್ದೆ, ನಿನ್ನ ಬರ್ತಡೇ ಕೊಡಿಸ್ತೀನಪ್ಪ ಅಂತಂದು. ಅದಕ್ಕೋಸ್ಕರ ತೊಗೊಂಡು ಬಂದೇವು ನೋಡ್ರಿ. ಅವ್ನ ಬರ್ತಡೇ ಯಾವಾಗ ಐತೆ ಅನ್ನೋದು ನಿಮ್ಗೆ ಮತ್ತು ಮುಂದಿನ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ. ಶೇರ್ ಮಾಡೇ ಮಾಡ್ತೀನಿ. ಸೆಲೆಬ್ರೇಷನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ನಾವು ಸ್ವಲ್ಪ ಬಿಫೋರ್ನ market ಗೆ ಹೋಗಿದ್ವಿ ಅಂತ ಹೇಳ್ಬೋದು. ಸೊ ನನ್ನ ಕಡೆಯಿಂದ ಮಗನಿಗೆ ಬರ್ತ್ಡೇ ಗಿಫ್ಟ್ ಶೂಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ಮಗಳ ಬರ್ತಡೇಗೂ ಶೂಸ ಕೊಡಿಸಿದ್ದೆ, ಆಕೆಗೂ ಶೂಸ ಬೇಕಂದಿದ್ಲು. ಸೊ ಇವನು ಕೂಡ ಅದನ್ನು ಹೇಳಿದ, ಸರಿ ಬಿಡು ನಿನ್ನ ಬರ್ತಡೇ ಕೊಡಿಸ್ತೀನಿ ಅಂದಿದ್ದೆ. ಸೊ ಅವನಿಗೆ ನೋಡ್ರಿ ಶೂಸ್ ತೊಗೊಂಡು ಬಂದ್ವಿ. ಹಾಗೇನೆ ನಮ್ಮ ತನುಂದು ಅದೇ ಒಂದು ದೊಡ್ಡ shopping ಹಾಕಿದ. ಇಷ್ಟು ಖುಷಿಯಾಗಿಬಿಟ್ಟಾಳಂದ್ರೆ ಭಾಳ ಅಂದ್ರೆ ಭಾಳ ಖುಷಿಯಾಗ್ಯಾಳ ನೋಡ್ರಿ ಈಕಿ. ಆಮೇಲೆ ನಮ್ಮ ತಮ್ಮ ನೋಡ್ರಿ ಮಕ್ಕಳ ಜೊತೆಗೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾನಂಥೇಳಿ. ಅವಂತೂ ಅವ್ನು ಬಿಟ್ಟ ಸರಿವಲ್ಲ, ನಾವು ಕರ್ಕೊಂಡ್ರಂತೂ ಒಟ್ಟು ಅಳೋದು ಚೀರೋದು. ತರುಣ ಒಟ್ಟು ನಿಲ್ಲಂಗಿಲ್ಲ. ಈಗ ಕಾಲು ಬಂದವ್ರಿ, ಓಡ್ಯಾಡ್ತಾನೆ ನೋಡ್ರಿ. ಎಲ್ಲ ಏನು ಸಿಗ್ತೈತೆ ಎಲ್ಲ ಜಗ್ಗಿ ಒಗ್ಯೋದು. ಮಸ್ತ್ ಅಂದ್ರೆ ಮಸ್ತ್ ಟೈಮ್ ಹೋಗ್ತೈತೆ ನೋಡ್ರಿ ಮಕ್ಳಿದ್ರಂತೂ. ನಿಜವಾಗ್ಲೂ ಖುಷಿ ಆಗ್ತೈತಿ. ಸೊ ಈ ರೀತಿಯಾಗಿ ಒಂದು ವೆನಸ್ಡೇ ಒಂದು ಸಂಡೇ ಟೈಪ ಅನ್ನಿಸ್ತು ನಮ್ಗೆ ಇವತ್ತು. market ಉ, ಮಕ್ಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದೆ ಮತ್ತು ಊಟ ಆಯಿತು. ಇಲ್ಲಿ ಬಂದೆ, ನನಗೂ ಸ್ವಲ್ಪ ಚೇಂಜ್ ಅನ್ನಿಸ್ತು. ದಿನ ಅದೇ ನಂದು ಮನೆಯೊಳಗೆ ರೂಟೀನ್ ಅದೇ ಸೇಮ್ ಇರ್ತಿತ್ತು. ಇವತ್ತು ಫುಲ್ ಅಂದ್ರೆ ಫುಲ್ ಎಂಜಾಯ್ ಅನ್ನಿಸ್ತು ನೋಡ್ರಿ, ಆರಾಮ್ ಅನ್ನಿಸ್ತು ಮನಸ್ಸಿಗೆ. ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಮತ್ತು ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ. ನನಗೆ ಅದ್ರ ಮ್ಯಾಗ ನಿಮ್ಗೆ ಇಷ್ಟ ಆಗೈತಿಲ್ಲ ಅನ್ನೋದು ಗೊತ್ತಾಗ್ತೈತಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡಿಲ್ಲ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ಮಸ್ತಾದ ವಿಡಿಯೋಗಳು ನಿಮ್ಗೆ ನೋಡೋಕೆ ಸಿಗ್ತಾವೆ ನೋಡ್ರಿ ಸ್ನೇಹಿತರೆ ನನ್ನ ಚಾನಲ್ ಒಳಗೆ.
ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡೋಣಂತ. ತಂಗಿ ಮನೆಯಿಂದ ನೋಡ್ರಿ, ನಾವು ಈಗ ಮಳೆ ನಿಂತಿತ್ತು, ಹೊರಟ್ವಿ. ನಂದು ಸ್ವಲ್ಪ ಗ್ರೋಸರಿ ಇತ್ತು, ಅಂದ್ರೆ ಒಂದು ಸ್ವಲ್ಪ ಜೋಳ ತೊಗೊಂಡು ಬಂದಿದ್ದೆ. ಹಾಗೇನ ಆಯಿಲ್ ಖಾಲಿ ಆಗಿತ್ತು, ಈ ಚಕ್ಲಿ ನಿಪ್ಪಟ್ಟಿಗೆಲ್ಲ ಬೇಕಲ್ಲ, ಸೊ ಅದನ್ನು ಒಂದು ಸ ಒಂದು ಬಾಕ್ಸ್ ತೊಗೊಂಡು ಬಂದಿದ್ದೆ. ಹೀಗಾಗಿ ಮನೆ ಮಟನ ಬಿಟ್ಟು ಬಿಡಪ್ಪ ಅಂಥೇಳಿ ಈಗ ಮನೆಗೆ ಬಂದ್ವಿ. ಸೊ ಬ್ಲಾಗ್ ಇಲ್ಲೇ ಎಂಡ್ ಆಕೈತಿ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ.